ಸಮವಸ್ತ್ರದಲ್ಲಿ ದಂಡ ಹಿಡ್ಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಪಥಸಂಚಲನ ಮಾಡ್ತಾರೆ.
ಸ್ವಯಂ ಸೇವಕನಿಗೆ ಗಣವೇಷಧಾರಿ ಅಂತ ನಾವು ಕರಿತೇವೆ.
ಕೋಮುಗಳಲ್ಲಿ ಒಂದು ಭಯದ ವಾತಾವರಣ ಆಗತ್ತೆ.
ಪಥಸಂಚಲನವನ್ನು ಮಾಡ್ತಾನೆ. ಎಲ್ಲಿಯೂ ಸಹ ಆತ ಒಂದು ಘೋಷಣೆಯನ್ನು ಕೂಗೋದಿಲ್ಲ.
ಇಷ್ಟು ಹಠ ನಡೀತಾ ಇದೆ ಸರ್ಕಾರಕ್ಕೂ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೂ.
ಪಥಸಂಚಲನದಿಂದ ಸಂಘ ಯಾವತ್ತೂ ಉದ್ದೀಪನ ಆಗಿಲ್ಲ, ತಿಳ್ಕೊಂಬಿಡಿ.
ಸರ್, ಈಗ ವಿವಾದ ಎದ್ದಿರೋದು ಪಥಸಂಚಲನದ ಕುರಿತಾಗಿ ಆಗಿದೆ. ಸಮವಸ್ತ್ರದಲ್ಲಿ ದಂಡ ಹಿಡ್ಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಪಥಸಂಚಲನ ಮಾಡ್ತಾರೆ. ಇದರಿಂದ ಬೇರೆ ಒಂದು ಕೋಮುಗಳಲ್ಲಿ ಒಂದು ಭಯದ ವಾತಾವರಣ ಆಗತ್ತೆ. ಹಾಗಾಗಿ ಇದನ್ನು ನಿಷೇಧ ಮಾಡಬೇಕು, ಇದನ್ನು ನಡ ನಿರ್ಬಂಧ ಹಾಕಬೇಕು. ಈ ಪಥಸಂಚಲನ ಅನ್ನೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಯಾವ ರೀತಿ ಒಂದು ಮಾನ್ಯತೆ ಪಡೆದಿದೆ, ಅಂದರೆ ಯಾವ ರೀತಿ ಪ್ರಮುಖ ಒಂದು ಅಂಶವಾಗಿದೆ, ಯಾಕಾಗಿ ಇಷ್ಟು ಹಠ ನಡೀತಾ ಇದೆ ಸರ್ಕಾರಕ್ಕೂ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೂ? ಈಗ ಸರ್ಕಾರದ ನಡೆಗೆ ಸಂಘದ ಮುಂದಿನ ನಡೆ ಏನು?
ನಾವು ಪ್ರತಿ ವಿಜಯದಶಮಿಗೆ ಅದರ ಪ್ರಾರಂಭದ ದಿನವನ್ನು ನೆನೆಯುತ್ತಾ ಪ್ರತಿ ವರ್ಷ ಪಥಸಂಚಲವನ್ನು ಪಥಸಂಚಲನವನ್ನು ನಡೆಸ್ತಕ್ಕಂಥದ್ದು ಅದು ನಮಗೆ ಅಭ್ಯಾಸ ಅಂತಂದರೆ ಅದೊಂದು ರೂಢಿ ಅಥವಾ ಅದು ನಾವು ಸಂಘ ಹಾಕ್ಕೊಂಡಿರ್ತಕ್ಕಂಥ ಒಂದು ದಾರಿದೀಪ. ಸೊ ನೀವು ಪಥಸಂಚಲನದ ಆಂತರಿಕ ನಿಯಮಗಳನ್ನು ನೀವು ಒಮ್ಮೆ ಒಮ್ಮೆ ನೋಡಿ. ಒಬ್ಬ ಗಣವೇಷಧಾರಿಯಾದಂಥ ಸ್ವಯಂ ಸೇವಕ ಒಂದು ಕಡೆ ಅಸೆಂಬಲ್ ಆಗ್ತಾನೆ. ಆತನಲ್ಲಿ ಒಂದು ಗಣವೇಶ ಅಂದರೆ ಅವತ್ತು ನಿಕ್ಕರಿತ್ತು, ಇವತ್ತು ಪ್ಯಾಂಟ್ ಆಗಿದೆ. ಒಂದು ದಂಡ, ಒಂದು ಪ್ಯಾಂಟು, ಒಂದು ಬೆಲ್ಟು, ಒಂದು ಟೋಪಿ, ಒಂದು ಜೊತೆ ಶೂ. ಇದು ಸ್ವಯಂ ಸೇವಕನಿಗೆ ಗಣವೇಷಧಾರಿ ಅಂತ ನಾವು ಕರಿತೇವೆ. ಗಣವೇಷಧಾರಿಯಾದಂಥ ಸ್ವಯಂ ಸೇವಕ ಒಂದು ಕಡೆ ಅಸೆಂಬಲ್ ಆಗಿ ಭಗವದ್ಧ್ವಜಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ ಒಂದು ರೂಟ್ ಮಾರ್ಚ್ ಅಂದರೆ ಪಥಸಂಚಲನವನ್ನು ಮಾಡ್ತಾನೆ. ಎಲ್ಲಿಯೂ ಸಹ ಆತ ಒಂದು ಘೋಷಣೆಯನ್ನು ಕೂಗೋದಿಲ್ಲ. ಎಲ್ಲಿ ಸಂಚಲನ, ಎಲ್ಲಿ ಪಥಸಂಚಲನ ಪ್ರಾರಂಭ ಆಗುತ್ತೋ, ಏನು ಸಂಘ ಸೂಚನೆಯನ್ನು ಕೊಟ್ಟಿರುತ್ತೋ, ತುಂಬ ಸೈಲೆಂಟಾಗಿ ಪಥಸಂಚಲನವನ್ನು ಮುಗಿಸಿ ಮತ್ತೆ ಭಗವದ್ಧ್ವಜಕ್ಕೆ ಪ್ರಣಾಮವನ್ನು ಸಲ್ಲಿಸಿ ಆತ ಹೊರಡ್ತಾನೆ. ಅಕಸ್ಮಾತ್ ಇದ್ದರೆ ಒಂದು ಬೈಟ್ ಹಾಕಿರುತ್ತೆ, ಅದು ತುಂಬ ಓಪನ್ ಅಪ್ಪಲ್ಲಿರುತ್ತೆ. ಎಲ್ಲಿ ಒಂದು ಎಲ್ಲೋ ಒಂದು ಕಡೆ ಯಾವುದೋ ಒಂದು ಗೋಪ್ಯವಾದ ಸ್ಥಳದಲ್ಲಿ ಮಾಡುವಂಥದ್ದಾಗಲಿ ಇಲ್ಲ, ಅದು ತುಂಬ ಪಾರದರ್ಶಕವಾಗಿರ್ತಕ್ಕಂಥದ್ದು. ಯಾಕೆ ಪಾರದರ್ಶಕವಾಗಿರುತ್ತೆ ಅಂತಂದರೆ, ಅಲ್ಲಿ ಕೊಡುವ ಬೌದ್ಧಿಕ ಹೇಗಿರುತ್ತೆ ಅಂತಂದರೆ, ಅಲ್ಲೇ ಆಗಿರ್ಬೋದು, ಶಾಖೆಗಳಲ್ಲಾಗಿರ್ಬೋದು, ಅಥವಾ ಕೂತಂತ ನಿಂತಂಥ ಎಲ್ಲ ಸ್ವಯಂ ಸೇವಕರ ಎಲ್ಲ, ಯಾಕೆಂದರೆ ಸ್ವಯಂ ಸೇವಕ ಸಂಘಟನೆ ಚಟುವಟಿಕೆಗಳೇ ಸಹ ತುಂಬ ಪಾರದರ್ಶಕವಾಗಿರ್ತಕ್ಕಂಥದ್ದು. ನಾನು ಹೇಳಿ ನಾನು ಹೇಳಿದಾಗೆ ಸ್ವಯಂ ಸೇವಕ ಸಂಘದ ಏನು ಕೆಲವರು ರೂಟ್ ಮಾರ್ಚನ್ನು ಅದು ಇದು ಅಂತ ಹೇಳ್ತಾ ಇದ್ದಾರಲ್ಲ, ನೂರು ವರ್ಷಗಳಿಂದ ನಿರಂತರವಾಗಿ ರೂಟ್ ಮಾರ್ಚನ್ನು ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಇದು ಏನೋ ನೂರು ವರ್ಷಕ್ಕೋಸ್ಕರ ಈಗ ಮಾಡ್ತಾ ಇರೋಂಥದ್ದಲ್ಲ, ಅದು ಒಂದು ಭಾಗ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಅದು ಒಂದು ಭಾಗವಷ್ಟೇ. ಆದರೆ ಒಂದು ಪಥಸಂಚಲನದಿಂದ ಸಂಘ ಯಾವತ್ತೂ ಉದ್ದೀಪನ ಆಗಿಲ್ಲ, ತಿಳ್ಕೊಂಬಿಡಿ. ಸಂಘದ ಕವಲುಗಳು, ನಾನು ಆಗಲೇ ಹೇಳಿದೆ, ಸಂಘದ ಕವಲುಗಳು ನಲವತ್ತು ಲಕ್ಷ ಅಂತ ಏನು ನಾನು ಹೇಳ್ತಾ ಇದ್ದೀನಿ. ಸ್ವಯಂ ಸೇವಕರ ಉದ್ದೇಶ ಒಂದೇ, ತಾಯಿ ಭಾರತ ಮಾತೆಯನ್ನು ಜಗತ್ತಿನ ಜಗಜ್ಜನನಿಯನ್ನು ಮಾಡಬೇಕು. ಜಗತ್ತಿನ ಜಗಜ್ಜನನಿ ಬಾಯಿಂದ ಆಗ್ಬಿಡುತ್ತಾ, ಭಾಷಣಗಳಿಂದ ಆಗುತ್ತಾ? ಖಂಡಿತ ಇಲ್ಲ. ಸಂಸ್ಕಾರ ಭಾರತಿನಲ್ಲಿ ಸಂಸ್ಕಾರ ಸಿಗುತ್ತೆ, ಮತ್ತು ನಮ್ಮ ಪರಂಪರೆಯ ವಿಚಾರಧಾರೆಗಳು ಅಲ್ಲಿ ಸಿಗುತ್ತೆ. ಹಾಗೆಯೇ ವನವಾಸಿ ಕಲ್ಯಾಣ, ಬುಡಕಟ್ಟು ಜನಾಂಗಕ್ಕೆ ಅವರು ಓದೋದಕ್ಕೆ ವ್ಯವಸ್ಥೆ ಮಾಡುವಂಥ, ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮುರವರು ಇದೇ ವನವಾಸಿ ಕಲ್ಯಾಣದಿಂದ ಬಂದಿರತಕ್ಕಂಥ ವ್ಯಕ್ತಿ. ಅಂತಹ ವ್ಯಕ್ತಿಯನ್ನು ಇವತ್ತು ನಾವು ರಾಷ್ಟ್ರಪತಿಗಳನ್ನಾಗಿ ಮಾಡಿದ್ದೇವೆ. ಅವರು ವನವಾಸಿ ಕಲ್ಯಾಣದಿಂದನೇ ಬಂದಿರತಕ್ಕಂಥವರು. ಬುಡಕಟ್ಟು ಜನಾಂಗದ ಅಭ್ಯುದಯಕ್ಕಾಗಿ ತನ್ನ ಇಡೀ ಜೀವನವನ್ನು ತ್ಯಾಗ ಮಾಡಿದಂಥ ಮಹಾತ್ ಮಹಾತ್ಮರವರು. ಅಂಥ ಒಬ್ಬ ಸರ್ವಶ್ರೇಷ್ಠ ವ್ಯಕ್ತಿಯನ್ನು ಇವತ್ತು ರಾಷ್ಟ್ರದ ಪ್ರಥಮ ಪ್ರಜೆಯಾಗಿ ಗುರುತಿಸಿರ್ತಕ್ಕಂಥದ್ದು ಸನ್ಮಾನ್ಯ ಶ್ರೀಯುತ ನರೇಂದ್ರ ಮೋದಿಜಿರವರು. ಇವರ ಹಿಂದೆ ಇದ್ದಂಥವರು ರಾಮನಾಥ್ ಕೋವಿಂದಜಿರವರು. ಹೀಗೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಒಂದು ಅತ್ಯುತ್ತಮವಾದಂಥ ಸ್ಥಾನದಲ್ಲಿ ನೋಡುವಂತಹ ಒಂದು ಶ್ರೇಷ್ಠ ಕಾರ್ಯ ಯಾರು ಮಾಡ್ತಾರೆ ಅಂತಂದರೆ ಅದು ಸಂಘದಿಂದ ಪ್ರೇರೇಪಿತಗೊಂಡಿರ್ತಕ್ಕಂಥ ವಿವಿಧ ಪರಿವಾರ ಸಂಘಟನೆಗಳಲ್ಲಿರ್ತಕ್ಕಂಥವ್ರು ಮಾಡ್ತಕ್ಕಂಥದ್ದು. ಸಂಘದ ಪಥಸಂಚಲನದಿಂದಲೇ ಸಂಘ ಉಳಿದಿದೆ? ಖಂಡಿತ ಇಲ್ಲ. ಸಂಘ ಆಡು ಮುಟ್ಟದ ಸೊಪ್ಪಿಲ್ಲ, ಸಂಘ ಮಾಡದ ಸೇವಾ ಕಾರ್ಯ ಚಟುವಟಿಕೆಗಳಿಲ್ಲ ಅಂತೇಳಿ ನಾನು ಪ್ರಪ್ರಥಮವಾಗಿ ಹೇಳಿದೆ. ಹಾಗೆಯೇ ಸೇವಾ ಚಟುವಟಿಕೆಗಳಿಂದ ರಾಷ್ಟ್ರ ಯಾವಾಗ ಯಾವಾಗ ಸಂಕಷ್ಟಗಳನ್ನು ಅನುಭವಿಸುತ್ತೋ ಅನುಭವಿಸ್ತದೆಯೋ ಆಗ ಮೊದಲು ಬರ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು. ನಾನು ಓಪನ್ ಆಗಿ ಹೇಳ್ತಾ ಇದ್ದೇನೆ, ಅಂತಹ ಕೈಂಕರ್ಯಗಳನ್ನು, ಅಂತಹ ವಿಚಾರಧಾರೆಗಳನ್ನು, ಅಂತಹ ರೀತಿಯಲ್ಲಿ ನಾನು ಸಹ ಸ್ವಯಂ ಸೇವಕರ ರೀತಿಯಲ್ಲಿ ನಾನು ಸಹ ರಾಷ್ಟ್ರಕ್ಕೋಸ್ಕರ ದುಡಿತೀನಿ ಅಂತಕ್ಕಂಥವರನ್ನು ಸಂಘ ಯಾವತ್ತೂ ಸಹ ಆತ್ಮಪೂರ್ವಕವಾಗಿ ಸಂತೋಷದಿಂದ ಗೌರವಿಸಿ ಆದರಿಸಿ ಮಾಡಿ ಅಂತ ಹೇಳಿ ಇನ್ನೂ ಪುಷ್ ಮಾಡುತ್ತೆ ಮತ್ತು ಎನ್ಕರೇಜ್ ಮಾಡುತ್ತೆ. ಯಾಕೆ ನಮ್ಮ ಗುರಿ ಸ್ಪಷ್ಟವಾಗಿದೆ, ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ ಅಲ್ವಾ? ಅದರಿಂದ ಸಂಘ ಸಂಘದ ವಿಚಾರಧಾರೆಗಳಿಂದ ಅದು ನಿಮಗೆ ಅದು ರಾಜಕೀಯದ ಬೇಳೆಗಳನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಪ್ರತಿಪಕ್ಷಗಳು ಆಗಾಗ ಈ ಥರದ ಕ್ಷುಲ್ಲಕ ಕಾರಣಗಳನ್ನ ಇಟ್ಕೊಂಡು, ಯಾಕೆಂತಂದರೆ ಸಂಘದ ಬಗ್ಗೆ ಅರಿವಿಲ್ಲದೆ ಇರ್ತಕ್ಕಂಥವ್ರು. ಯಾಕೆಂದರೆ ಮೊನ್ನೆ ನೀವು ನೋಡ್ಬೋದು, ಏನು ಹೌಸಲ್ಲಿ ಮೊನ್ನೆ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳುವಂತಹ ಏನು ನಮ್ಮ ಸಂಘದ ಗೀತೆಯನ್ನು ಹಾಡಿದ್ರು.
R S S ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ.
ಅಂತಂದರೆ ಎಲ್ಲರೂ ಒಂದಲ್ಲ ಒಂದು ರೀತಿ ಸಂಘದ ಪ್ರೇರೇಪಿತಗೊಂಡು ಬಂದಿರ್ತಾರೆ. ಅದೇ ರಾಜಕೀಯ ಸಂದರ್ಭದಲ್ಲಿ ಅವರೇನೋ ನಾನಾ ಥರ ಹಂಚುವಾಗಿರ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಅವ್ರಿಗೂ ಇರಲಿ ಈ ರಾಷ್ಟ್ರದ ಬಗ್ಗೆ ಅಂತ ಹೇಳಿ ನಾವಂತೂ ಸ್ವಯಂ ಸೇವಕರಾಗಿ ನಾವಂತೂ ಬಯಸ್ತೇವೆ. ಆದರೆ ರಾಜಕೀಯ ರಾಜಕೀಯಕ್ಕೋಸ್ಕರ, ರಾಜಕಾರಣಕ್ಕೋಸ್ಕರ, ತನ್ನ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಅಥವಾ ಇನ್ನೊಬ್ಬರನ್ನು ತುಷ್ಟೀಕರಣಗೊಳಿಸಿ ಅವರ ಮತಗಳನ್ನು ನಾನು ಪಡೆಯಲಿಕ್ಕೋಸ್ಕರ ರಾಷ್ಟ್ರಭಕ್ತರ ಸಂಘಟನೆಗಳ ಮೇಲೆ ಈ ರೀತಿಯಾದಂಥ ಆರೋಪಗಳನ್ನು ಹೊರಿಸೋದು ನಿಜವಾಗಿ ಅದೊಂದು ನೋವಿನ ಸಂಗತಿ. ಆದರೂ ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಂತಹ ಸವಾಲುಗಳನ್ನು ಮೆಟ್ಟಿ ನಿಂತು ಬಂದಿದೆ, ಇಂತಹ ನಿಷೇಧಗಳನ್ನು ಕಂಡಿದೆ. ಏಕೆ ಅಂತಂದರೆ ಸಂಘ ರಾಷ್ಟ್ರದ ಅಭ್ಯುದಯಕ್ಕಾಗಿ ಕೆಲಸ ಮಾಡುವಂತಹ ಕಠಿಣ ಸಂದರ್ಭಗಳನ್ನು ತನ್ನ ಪ್ರತಿಫಲಾಪೇಕ್ಷೆ ಇಲ್ಲದೆ ತನ್ನ ದಿನದ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಬ್ಬ ಸ್ವಯಂ ಸೇವಕ ನಿಂತಿರ್ತಾನೆ ಅಂತಂದರೆ ಅವನಲ್ಲಿ ಎಷ್ಟು ಧ್ಯೇಯ ಇರ್ತದೆ ಅಂತ ಹೇಳಿ ರಾಷ್ಟ್ರದ ಅಭ್ಯುದಯಕ್ಕಾಗಿ ಅದರಲ್ಲಿ ಕೆಲಸ ಮಾಡುವಂಥವ್ರಿಗೆ ಗೊತ್ತಿರ್ತದೆ, ಮತ್ತು ಅದನ್ನು ಸೂಕ್ಷ್ಮವಾಗಿ ಗಮನಿಸುವಂಥವ್ರಿಗೆ ಗೊತ್ತಿರ್ತದೆ. ಅಂತಹ ಹಿರಿಯರಿಂದ ಹಿಡಿದು ಕಿರಿಯರವರೆಗೆ ಒಂದೇ ಧ್ಯೇಯ, ಒಂದೇ ವಾಕ್ಯ, ತಾಯಿ ಭಾರತ ಮಾತೆಗನ್ ಭಾರತ ಮಾತೆಯನ್ನು ವಿಶ್ವಮಾತೆಯನ್ನಾಗಿ ನೋಡಬೇಕು, ಜಗತ್ತಿನ ಜಗಜ್ಜನನಿ ಭಾರತ ಮಾತೆ ಆಗಬೇಕು. ಇದು ಸ್ವಾಮಿ ವಿವೇಕಾನಂದರ ಅಭಿಪ್ರಾಯವೂ ಹೌದು. ಮತ್ತು ಕ್ಷಾತ್ರ ಪರಂಪರೆಯನ್ನು ಹೊಂದಿರತಕ್ಕಂಥ ಪ್ರಭು ಶ್ರೀರಾಮರಿಂದ ಹಿಡಿದು ಇಲ್ಲಿನವರೆಗೂ ಸಹ ಎಲ್ಲರ ಒಂದು ಆಶಯದಂತೆ ಕೆಲಸ ಮಾಡುವಂತಹ ಸಂಘ.
ಸಾಕ್ಷಾತ್ ಭಗವಂತನೇ ಆಗಿದ್ದರು ಪ್ರಭು ಶ್ರೀರಾಮಚಂದ್ರರು. ಲಕ್ಷ್ಮಣ ಯುದ್ಧವನ್ನು ಗೆದ್ದಂಥ ಸಂದರ್ಭದಲ್ಲಿ ಸಾವಿರಾರು ಮೈಲುಗಳ ದೂರ ಇರ್ತವೆ, ಇದ್ದೇವೆ ಅಣ್ಣ, ನಾವು ಹೋಗೋದು ಬೇಡ, ಇಲ್ಲೇ ಉಳ್ಕೊಂಡ್ಬಿಡೋಣ ಅಂತ ಹೇಳಿ ಅಣ್ಣನ ಬಳಿ ಪ್ರಸ್ತಾಪ ಮಾಡ್ತಾರೆ ಲಕ್ಷ್ಮಣ. ಆಗ ಪ್ರಭು ಶ್ರೀರಾಮರು ಒಂದು ಮಾತನ್ನು ಹೇಳ್ತಾರೆ, ಅಪಿ ಸ್ವರ್ಣಮಯಿ ಲಂಕಮಯಿ ನಾ ಲಕ್ಷ್ಮಣ ರೋಚತೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳಿ. ಅಂದರೆ ಸುವರ್ಣ ಸುಂದರವಾದಂಥ ಲಂಕೆಯನ್ನು ನೋಡಿ ನಿನ್ನ ಮನಸ್ಸು ಸೂರೆಗೊಂಡಿರಬಹುದು ಲಕ್ಷ್ಮಣ, ಆದರೆ ಕೇಳು, ನನಗೆ ಜನ್ಮವಿಟ್ಟ ನನ್ನ ತಾಯಿ, ನನಗೆ ಜನ್ಮ ನೀಡಿದ ನನ್ನ ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು. ಒಂದು ವೇಳೆ ಸ್ವರ್ಗನೇ ತಂದು ಮುಂದೆ ಇಟ್ಟರು ಸಹ ಅದು ತೃಣಕ್ಕೆ ಸಮಾನ, ಸ್ವರ್ಗಾದಪಿ ಗರೀಯಸಿ ಅಂತ ಹೇಳಿ ಯಾವ ಇಂತಹ ಆದರ್ಶಗಳನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಸರ್ವಶ್ರೇಷ್ಠ ಈಶ್ವರೀಯ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ಯಾವುದಾದ್ರೂ ಒಂದು ಸಂಘ ಇದ್ದರೆ ಅದು ನನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳೋದಕ್ಕೆ ನನ್ನ ನಮಗಂತೂ ಹೆಮ್ಮೆ ಆಗುತ್ತೆ.
ವೀಕ್ಷಕರೇ, ಈಗ ಪ್ರಸ್ತುತ ನಡೀತಾ ಇರುವಂಥ ಸಂಘದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲಿನ ನಿರ್ಬಂಧ ಕುರಿತು ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರ ಒಂದು ಮನದಾಳದ ಮಾತು ಈಗ ನೀವು ಕೇಳಿದ್ರಿ. ಸರ್ಕಾರ ಇರ್ಬೋದು, ಯಾವುದೇ ಒಂದು ಇರ್ಬೋದು, ದೈಹಿಕವಾಗಿ ನಿಲ್ಲಿಸೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಮಾನಸಿಕವಾಗಿ ಈ ರಾಷ್ಟ್ರಕ್ಕೆ ಸಮರ್ಪಿತವಾಗಿರುವಂಥ ಒಬ್ಬ ಸ್ವಯಂ ಸೇವಕರನ್ನು ಮತ್ತು ಅದರ ಒಂದು ಸಂಘವನ್ನು ಯಾವುದೇ ರೀತಿ ತಡೆದು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ರಾಮಕೃಷ್ಣ ಅವರು ತುಂಬ ಸುಂದರವಾಗಿ ನಮಗೆ ವರ್ಣಿಸ್ಕೊಟ್ಟಿದ್ದಾರೆ. ಈ ಒಂದು ರಾಮನ ಒಂದು ವಾಕ್ಯವನ್ನು ಉದಾಹರಣೆ ಕೊಟ್ಟರು, ಸ್ವರ್ಗಕ್ಕಿಂತ ಮಿಗಿಲು ನನ್ನ ಭಾರತ ದೇಶ ಅಂತ. ಆ ಒಂದು ಮನಸ್ಥಿತಿ ಇರುವಂಥ ಸ್ವಯಂ ಸೇವಕರನ್ನು ಯಾವತ್ತೂ ಕೂಡ ಯಾರೂ ಕೂಡ ನಿಲ್ಲಿಸಿ ಅದನ್ನು ತಡೆ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ವಿವರಿಸ್ಕೊಟ್ಟಿದ್ದಾರೆ. ಸೊ ಧನ್ಯವಾದ.
ಧನ್ಯವಾದಗಳು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.